ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಆದಿ ಪರ್ವದಲ್ಲಿ ಭೀಮನು ಬಕನನ್ನು ಸಂಹರಿಸಿ ಆತನ ಪರಿವಾರಕ್ಕೆ ಒಂದು ನಿಯಮವನ್ನು ಏರ್ಪಡಿಸಿದುದು. ನಗರ ಜನರು ಬಕನ ಮೃತದೇಹವನ್ನು ನೋಡಿ ಭೀಮನನ್ನು ಸ್ತುತಿಸಿದುದು ಎಂಬ 178ನೆಯ ಅಧ್ಯಾಯಕ್ಕೆ ಸ್ವಾಗತ. ಪರ್ವತಾಕಾರನಾದ ಬಕನು ಅವಯವಗಳೆಲ್ಲ ಮುರಿದು ಗಟ್ಟಿಯಾಗಿ ಕೂಗುತ್ತಾ ಪ್ರಾಣವನ್ನು ಬಿಟ್ಟನು. ರಾಕ್ಷಸನ ಆರ್ತ ಧ್ವನಿಗೆ ಜನರೆಲ್ಲರೂ ಭಯಪಟ್ಟು ಪರಿವಾರಗಳೊಡನೆ ಮನೆಯಿಂದ ಹೊರಗೆ ಬಂದರು. ಅತಿ ಬಲಾಢ್ಯನಾದ ಬಕನು ಸಂಹೃತವಾದುದನ್ನು ನೋಡಿ ಬಕನ ತಮ್ಮನೊಡನೆ ರಾಕ್ಷಸರೆಲ್ಲರೂ ಭಯಪಟ್ಟು ಬಂದು ಭೀಮನಲ್ಲಿಯೇ ಮೊರೆಹೊಕ್ಕರು. ಭಯಭ್ರಾಂತರಾಗಿದ್ದ ಅವರನ್ನು ನೋಡಿ ಭೀಮನು, ಇನ್ನು ಮುಂದೆ ನೀವು ಯಾವಾಗಲೂ ಮನುಷ್ಯರನ್ನು ಬಾಧಿಸಬಾರದು, ಹಾಗೆ ಮಾಡಿದವರಿಗೆಲ್ಲ ಶೀಘ್ರವಾಗಿ ಇದೇ ಗತಿಯು ಸಂಭವಿಸುವುದು ಎಂದು ಅವರಿಗೆ ಕಟ್ಟಳೆ ಮಾಡಿದನು. ಅದನ್ನು ಕೇಳಿ ರಾಕ್ಷಸರು ಹಾಗೆಯೇ ಆಗಲಿ ಎಂದು ಹೇಳಿ ಆತನ ನಿಯಮಕ್ಕೆ ಬದ್ಧರಾದರು. ಬಕನ ತಮ್ಮನು ತನ್ನ ಬಂಧುವರ್ಗಗಳೊಡನೆ ಭೀಮನಿಗೆ ನಮಸ್ಕರಿಸಿದನು. ಅಂದಿನಿಂದ ರಾಕ್ಷಸರು ಆ ನಗರದ ಜನರಿಗೆ ಬಹಳ ವಿಧೇಯರಾಗಿಯೇ ಇದ್ದರು. ಇತ್ತಲಾಗಿ ಭೀಮನು ಕುತ್ತಿಗೆ ಮುರಿದು ಕಣ್ಣು ಕಿವಿಗಳೇನೂ ಇಲ್ಲದೆ ನಾಲಿಗೆಯನ್ನು ನೀಡಿ ಮೃತನಾಗಿ ಬಿದ್ದಿದ್ದ ಆ ದೇಹವನ್ನು ಎಳೆದಾಡಿ ವಿನೋದಕ್ಕಾಗಿ ಹಲವು ಬಗೆಯ ಚೇಷ್ಟೆಗಳನ್ನು ಮಾಡುತ್ತಾ ಅದನ್ನು ನಗರದ ಗೋಪುರದ ಬಾಗಿಲಿಗೆ ಎಳೆತಂದು ಅದನ್ನು ಅಲ್ಲಿಯೇ ಬಿಟ್ಟು ತಾನು ಮಾತ್ರ ನಗರಕ್ಕೆ ಬಂದನು. ಆಗ ಕೆಲವು ಜನರು ಭೀಮನ ಆಕೃತಿಯನ್ನು ನೋಡಿ ಆ ರಾಕ್ಷಸನೇ ತಮ್ಮ ನಗರಕ್ಕೆ ಬರುತ್ತಿರುವನೆಂದು ಭಯಪಟ್ಟು ಓಡಿದರು. ಭೀಮನು ಬಕನನ್ನು ಸಂಹರಿಸಿದ ಮೇಲೆ ನೆಟ್ಟಗೆ ಆ ಬ್ರಾಹ್ಮಣನ ಗೃಹಕ್ಕೆ ಹೋಗಿ ಅವನ ಕರಿ ಎತ್ತುಗಳೊಡನೆ ಬಂಡಿಯನ್ನು ಬ್ರಾಹ್ಮಣನಿಗೆ ಒಪ್ಪಿಸಿ ಅವನನ್ನು ಮೌನದಿಂದ ಮನೆಗೆ ಹೋಗುವಂತೆ ಹೇಳಿ ಕಳುಹಿಸಿಬಿಟ್ಟನು. ಆಮೇಲೆ ತಾನು ತನ್ನ ಸಹೋದರರಿದ್ದ ಸ್ಥಳಕ್ಕೆ ಹೋಗಿ ಯುದ್ಧವು ನಡೆದ ರೀತಿಯೆಲ್ಲವನ್ನು ವಿವರಿಸಿದನು. ಬೆಳಗಾದ ಮೇಲೆ ಸಂಚಾರಾರ್ಥವಾಗಿ ಆ ನಗರದ ಹೊರಗೆ ಹೋಗಿದ್ದ ಕೆಲವು ಜನರು ರಾಕ್ಷಸನು ಪೆಟ್ಟು ತಿಂದು ರಕ್ತ ಪರಿಪೂರ್ಣವಾಗಿ ನೆಲದ ಮೇಲೆ ಬಿದ್ದಿರುವುದನ್ನು, ಪರ್ವತ ಶಿಖರದಂತೆ ಭಯಂಕರವಾಗಿ ಕಾಣಿಸುತ್ತಿರುವ ಆ ರಾಕ್ಷಸನ ದೇಹವನ್ನು ನೋಡಿ ಭಯಪಟ್ಟು ಒಡನೆಯೇ ಏಕಚಕ್ರಪುರಕ್ಕೆ ಹೋಗಿ ಅಲ್ಲಿನ ಜನರೆಲ್ಲರಿಗೂ ಆ ವಿಷಯವನ್ನು ತಿಳಿಸಿದರು. ಆಮೇಲೆ ಆ ಪುರವಾಸಿಗಳಾದ ಸಾವಿರಾರು ಮಂದಿ ಸ್ತ್ರೀಯರು, ಪುರುಷರು, ವೃದ್ಧರು, ಬಾಲರು ಬಕನನ್ನು ನೋಡಲು ಹೊರಟು ಬಂದರು. ಅಮಾನುಷವಾದ ಆ ಕೃತ್ಯವನ್ನು ನೋಡಿ ಅವರಿಗೆ ಪರಮಾಶ್ಚರ್ಯವಾಯಿತು. ರಾಕ್ಷಸ ಭಯಕ್ಕಾಗಿ ತಾವು ಹಿಂದೆ ಹರಕೆ ಮಾಡಿಕೊಂಡಿದ್ದ ದೇವತೆಗಳಿಗೆಲ್ಲ ಆಯಾ ಹರಕೆಗಳನ್ನು ಒಪ್ಪಿಸಿದರು.
ಆಮೇಲೆ ಅವರು ನಿನ್ನೆಯ ದಿನದಲ್ಲಿ ಬಕನ ಆಹಾರಕ್ಕೆ ಯಾರ ಸರದಿ ಎಂಬುದನ್ನು ವಿಚಾರಿಸಿ ತಿಳಿದುಕೊಂಡು ಎಲ್ಲರೂ ಗುಂಪಾಗಿ ಆ ಬ್ರಾಹ್ಮಣನ ಬಳಿಗೆ ಬಂದು ರಹಸ್ಯವೇನೆಂದು ಕೇಳಿದರು. ಅವರು ಹಲವು ವಿಧವಾಗಿ ನಿರ್ಬಂಧಿಸಿ ಕೇಳಿದರು. ಆ ಬ್ರಾಹ್ಮಣನು ಪಾಂಡವರ ವಿಷಯವನ್ನು ಬಹಿರಂಗಪಡಿಸದೆ ನಗರದ ಜನರೆಲ್ಲರನ್ನೂ ನೋಡಿ, ಬಕನ ಆಹಾರಕ್ಕೆ ನನ್ನನ್ನು ನಿಯಮಿಸಲು ನಾನು ನನ್ನ ಬಂಧುಗಳು ಅಳುತ್ತಿದ್ದೆವು. ಆಗ ಮಂತ್ರಸಿದ್ಧಿ ಹೊಂದಿದ ದಯಾಳುವಾದ ಬ್ರಾಹ್ಮಣನೊಬ್ಬನು ನನ್ನನ್ನು ವಿಚಾರಿಸಿ ಈ ನಗರದ ದುರ್ದಶೆಯನ್ನು ಕೇಳಿ ನನ್ನನ್ನು ಸಮಾಧಾನಪಡಿಸಿ ನಗುತ್ತಾ, ಆ ದುರಾತ್ಮನಿಗೆ ನಿನ್ನ ಬದಲಿಗೆ ನಾನೇ ಅನ್ನವನ್ನು ತೆಗೆದುಕೊಂಡು ಹೋಗಿ ಸಲ್ಲಿಸುವೆನು, ನನಗಾಗಿ ನೀವೇನು ಭಯಪಡಬೇಡಿರಿ ಎಂದು ಹೇಳಿ ತಾನೇ ಆ ಅನ್ನವನ್ನು ತೆಗೆದುಕೊಂಡು ಬಕನಿದ್ದ ವನಕ್ಕೆ ಹೋದನು. ಲೋಕಹಿತವಾದ ಈ ಕಾರ್ಯವನ್ನು ಆತನು ಮಾಡಿರುವನು ಎಂಬುದೇನೋ ನಿಶ್ಚಯವು ಎಂದನು. ಆಮೇಲೆ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರಾದಿಗಳೆಲ್ಲರೂ ಸಂತೋಷದೊಡನೆ ಆ ಬ್ರಾಹ್ಮಣನನ್ನು ಸತ್ಕರಿಸುವುದಕ್ಕಾಗಿ ಬಂದರು. ಆ ದೇಶದಲ್ಲಿ ಇರುವವರೆಲ್ಲರೂ ಆ ಮಹಾಶ್ಚರ್ಯವನ್ನು ನೋಡುವುದಕ್ಕಾಗಿ ಬಂದು ಸೇರಿದರು. ಪೇತ್ರಕೀಯ ಗೃಹವೆಂಬ ಆ ಊರಿನಲ್ಲಿದ್ದ ಸಕಲ ಜನರು ಆಶ್ಚರ್ಯ ಭರಿತರಾಗಿ ಭಯಂಕರ ಪರಾಕ್ರಮಿಯಾದ ಭೀಮನ ಸಮೀಪಕ್ಕೆ ಬಂದು ಆತನ ಸುತ್ತಲೂ ಸುತ್ತಿಕೊಂಡರು. ಆಗ ಅವರು ಒಬ್ಬರಿಗೊಬ್ಬರು, ಮಹಾತ್ಮರಾದ ಬ್ರಾಹ್ಮಣರಿಗೆ ಸಾಧ್ಯವಲ್ಲದುದು ಯಾವುದೂ ಇಲ್ಲ ಎಂದು ಹೇಳಿ ಭೀಮನನ್ನು ಸತ್ಕರಿಸಿ ಅವನ ಸುತ್ತಲೂ ನೆರೆದು ನಿಂತು, ಆಹಾ, ಇವನೇ ನಮ್ಮನ್ನೆಲ್ಲ ಕಷ್ಟದಿಂದ ಬಿಡಿಸಿ ಕಾಪಾಡಿದ ತಂದೆ, ಈತನ ಪಾದಗಳನ್ನು ನಾವು ಸದಾ ಸ್ಮರಿಸಬೇಕು ಎಂದರು. ಆ ಬಕನು ಹತನಾದ ಮೇಲೆಯೂ ಆತನನ್ನು ಸ್ಮರಿಸಿಕೊಂಡು ಭಯಪಟ್ಟು ಭೀಮನಿಗಾಗಿ ಅವರವರು ಮಾಂಸ, ಮೊಸರು, ಅನ್ನ ಮುಂತಾದವುಗಳನ್ನು ಸಮೃದ್ಧಿಯಾಗಿ ತಂದೊಪ್ಪಿಸಿದರು. ಪಾಂಡವರು ಅಲ್ಲಿಂದ ವೇಗವಾಗಿ ತಾಯಿಯೊಡನೆ ಹೊರಟರು. ಉಗ್ರ ತಪಸ್ವಿಗಳಾದ ಆ ಪಾಂಡವರು ಏಕಚಕ್ರ ನಗರಕ್ಕೆ ಹೋಗಿ ತಮ್ಮ ನಿಯಮದಂತೆ ವೇದಾಧ್ಯಯನ ಪರರಾಗಿ ಜಟೆಗಳನ್ನು ಧರಿಸಿ ಬ್ರಹ್ಮಚಾರಿಗಳಾಗಿ ಆ ಬ್ರಾಹ್ಮಣ ಗೃಹದಲ್ಲಿಯೇ ಬಹಳ ದಿನಗಳವರೆಗೆ ಎಲ್ಲರೂ ಒಂದಾಗಿ ವಾಸ ಮಾಡುತ್ತಿದ್ದರು. ಇದು 178ನೆಯ ಅಧ್ಯಾಯವು. ಇಲ್ಲಿಗೆ ಭಗವದ ಪರ್ವವು ಸಮಾಪ್ತವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.